Nikhil Kumaraswamy ಅಣ್ಣವರಿಗೆ, ನಿಖಿಲ್ ಕುಮಾರಸ್ವಾಮಿ ಅಣ್ಣವರಿಗೆ.
ಸರಿ ಸರಿ ಬಾರಣ, ಮಾತಾಡೋಣ ಬನ್ನಿ, ಮಾಧ್ಯಮಕ್ಕೆ ಒಂದು ಬೈಟ್
ಸೈಡ್
ಎಲ್ಲಿ ಇಲ್ಲಿ?
ಹೇಳಿ ಸರ್. ಭಾಳ ದಿವಸ
ರಾಜ್ಯವ್ಯಾಪಿ ಪ್ರವಾಸ ಈಗಾಗಲೇ ಪಕ್ಷದ ವತಿಯಿಂದ ನಾಲ್ಕು ಜಿಲ್ಲೆಗಳು ಹತ್ತೊಂಬತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಪಕ್ಷವನ್ನ ಸಂಘಟನೆ ಮಾಡ್ತಕ್ಕಂಥದ್ದಕ್ಕೆ ಪಕ್ಷದ ಒಂದು ಮೆಂಬರ್ಶಿಪ್ ಡ್ರೈವ್ ಪ್ರಕ್ರಿಯೆಗಳು ಈಗಾಗಲೇ ಮಿಸ್ಡ್ ಕಾಲ್ ಕ್ಯಾಂಪೇನ್ ಮೂಲಕವಾಗಿ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಮೊನ್ನೆಯ ದಿನ ನಮ್ಮ ಮಂಡ್ಯ ಜಿಲ್ಲೆಯನ್ನು ಮುಕ್ತಾಯ ಮಾಡಿದ್ದೇನೆ. ಇವತ್ತು ವಿಶೇಷವಾಗಿ ಬೀದರು, ನಾಳೆಯ ದಿನ ಕಲಬುರಗಿ, ನಾಡಿದ್ದು ಮತ್ತೆ ಯಾದಗಿರಿಗೆ ಹೋಗ್ತಾ ಇದ್ದೇನೆ. ನಿರಂತರವಾಗಿ ಪ್ರವಾಸ ಹತ್ತತ್ರ ಒಂದು ಅರವತ್ತು ಅರವತ್ತೈದು ದಿನಗಳ ಕಾಲ ಮೊದಲನೇ ಹಂತದಲ್ಲಿ ಬಹುತೇಕ ಜಿಲ್ಲೆಗಳು ಹಲವಾರು ತಾಲೂಕುಗಳಿಗೆ ಭೇಟಿಯನ್ನು ಕೊಡ್ತಾ ಇದ್ದೇವೆ. ಪಕ್ಷದ ನಮ್ಮ ಅಭ್ಯರ್ಥಿಗಳ ಸಹಕಾರ ಜೊತೆಯಲ್ಲಿ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳು ಕೂಡ ಬಹಳ ಉತ್ಸಾಹಕತೆಯಿಂದ ಪಕ್ಷವನ್ನು ಕಟ್ಬೆಳೆಸ್ತಕ್ಕಂಥ ನಿರ್ಧಾರವನ್ನು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಪಕ್ಷ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೇನೆ.
ಸರ್, ಈಗ ಸಿದ್ದರಾಮಯ್ಯ ಅವ್ರು ಹೇಳ್ತಿರು, ನೀವು ಒಂದ್ ಕಡೆ ಅ, ಇದು ವಿಧಾನಸಭಾದ ಗೋಡೆ ಕಿವಿ ಹಚ್ಚರೆ ಲಂಚ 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 ಅಂತ ಹೇಳ್ತಾರೆ ಸರ್. ಇವಾಗ ಅಭಿವೃದ್ಧಿ ಇಲ್ಲ, ಇವಾಗ ಏನಾಗ್ತದೆ ಸರ್ ಈ ಸರ್ಕಾರದಲ್ಲಿ ಸರ್? ಅವರೇ ಮಾಡಿದ್ದ ಆರೋಪ ಸರ್ ಬಿ ಜೆ ಪಿಯಲ್ಲಿದ್ದಾಗ.
ಈ ಸರ್ಕಾರದ ಮೇಲೆ ರಾಜ್ಯದ ಜನತೆ ವಿಶ್ವಾಸ ಕಳ್ಕೊಂಡು ಬಹಳ ಸಮಯ ಆಗೋಗಿದೆ. ಸರ್ಕಾರ ಕಾಲಹರಣ ಮಾಡ್ತಾ ಇದ್ದಾರೆ ಹೊರತುಪಡಿಸಿ ಸುಮ್ಮನೆ ಮೊನ್ನೆ ದಿನ ನಾವು ನೋಡಿದ್ವಿ, ಅದೆಂಥದ್ದು ಮೂರು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಎಷ್ಟು ನೀರಾವರಿ ಯೋಜನೆ ಕಲ್ಪಿಸ್ಕೊಡ್ತಕ್ಕಂಥದ್ದಕ್ಕೆ ಘೋಷಣೆ ಮಾಡ್ಕೊಂಡಿದ್ದಾರೆ. ಘೋಷಣೆ ಮಾಡಿದಾರೆ ಸರಿ, ಆದರೆ ಇವತ್ತು ಸರ್ಕಾರದ ಕಡೆಯಿಂದ ಈ ಕಾರ್ಯಕ್ರಮಗಳು ಜಾರಿ ಆಗ್ತಕ್ಕಂಥದ್ದಕ್ಕೆ ಇವತ್ತೇನಾದರೂ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಏನಾದ್ರು ಶ್ವೇತಪತ್ರ ಹೊರಡಿಸ್ಲಿಕ್ಕೆ ಇವತ್ತು ಸರ್ಕಾರದ ಕೈಲಿ ಏನಾದ್ರು ಸಾಧ್ಯ ಇದೆಯಾ? ಏಕೆಂದರೆ ಇವತ್ತು ಏನೇ ಆದ್ರೂ ಸರ್ಕಾರದ ಆರ್ಥಿಕ ಪರಿಸ್ಥಿತಿಗಳೇನಿದೆ, ಸ್ಥಿತಿಗತಿಗಳೇನಿದೆ, ಇದು ರಾಜ್ಯದ ಜನತೆ ಮುಂದೆ ಕೂಡ ಇಡಬೇಕಾಗ್ತದೆ ತೆರೆದ ಪುಸ್ತಕದ ರೀತಿ. ಇದು ನೀವು ಒಳಗಡೆ ಏನೇನಿದೆಯೋ, ನೀವು ಯಾವ್ಯಾವ ರೀತಿ ಸರ್ಕಾರ ನಡೆಸ್ತಾ ಇದ್ದೀರೋ, ನಿಮ್ಮ ಅಡ್ಮಿನಿಸ್ಟ್ರೇಷನ್ ಲ್ಯಾಪ್ಸಸ್ ಇವತ್ತು ಎಲ್ಲಿಗೆ ಬಂದು ನಿಂತಿದೆ ಅಂತಕ್ಕಂಥದ್ದು ಪ್ರತಿನಿತ್ಯ ಜನ ಕಾಣ್ತಾ ಇದ್ದಾರೆ. ನಿಮ್ಮ ಪಕ್ಷದ ಸ್ವಂತ ಶಾಸಕ ಮಿತ್ರರು ಯಾವ್ಯಾವ ರೀತಿಯಾದಂಥ ಅಸಹಾಯಕತೆಯಿಂದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ನೋಡ್ತಾ ಇದ್ದೇವೆ. ಹತ್ತು ಕೋಟಿ ಇಪ್ಪತ್ತು ಕೋಟಿನೂ ಇವತ್ತು ಕಳೆದ ಎರಡು ಎರಡೂವರೆ ವರ್ಷದಲ್ಲಿ ಹಣಕಾಸನ್ನು ಬಿಡುಗಡೆ ಮಾಡ್ತಕ್ಕಂಥದ್ದಕ್ಕೆ ಆಯಾ ಕ್ಷೇತ್ರವಾರು ಅಭಿವೃದ್ಧಿಗೆ ಇಲ್ಲಿವರೆಗೂ ಒಂದು ರೂಪಾಯಿ ಕೊಡಲಿಕ್ಕೆ ಸರ್ಕಾರದ ಕಡೆಯಿಂದ ಆಗಿಲ್ಲ. ಇನ್ನು ಮತ್ತೊಂದು ಕಡೆ ಐದು ಗ್ಯಾರಂಟಿಗಳು ಅಂತಾರೆ, ಪ್ರತಿ ತಿಂಗಳು ಅದೆಂಥದೋ ಗೃಹಜ್ಯೋತಿ, ಗೃಹಲಕ್ಷ್ಮಿ, ಯುವನಿಧಿ ಬಾಯಿಗೆ ಬಂದಂಗೆ ಹೇಳ್ತಾರೆ. ಇಲ್ಲಿವರೆಗೂ ತಿಂಗಳ ತಿಂಗಳ ಜನಕ್ಕೇನಾದರೂ ಅದು ಸಮರ್ಪಕವಾಗಿ ಹೋಗಿ ತಲುಪಿದ್ಯಾ ಅಂತಕ್ಕಂಥದ್ದು ಇವತ್ತು ಜನಸಾಮಾನ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತದಕ್ಕೆ ವರ್ಷಕ್ಕೆ ಐವತ್ತೈದು ಸಾವಿರ ಕೋಟಿ ಹೊಂದಿಸ್ಬೇಕು. ಪಾಪ ಹೇಳ್ತಾರೆ ರಾಜ್ಯದ ಮುಖ್ಯಮಂತ್ರಿಗಳು ನಾಲ್ಕೂವರೆ ಲಕ್ಷ ದೊಡ್ಡ ಗಾತ್ರದ ಬಡ್ಜೆಟ್ ಕೊಟ್ಬಿಟ್ಟಿದ್ದೀನಿ ಅಂತ ಬೆನ್ ತಟ್ಕೊಂಡ್ರು. ನೀವು ಬಡ್ಜೆಟ್ ಏನೋ ಘೋಷಣೆ ಮಾಡಿಬಿಟ್ಟಿದ್ದೀರಿ, ಅದ್ರಲ್ಲಿ ಸಾಲ ಎಷ್ಟಾಗಿದೆ? ಐವತ್ತೈದು ಸಾವಿರ ಕೋಟಿ ಇವತ್ತೇನು ನೀವು ಪ್ರತಿ ವರ್ಷ ಹೊಂದಿಸ್ಬೇಕು ಗ್ಯಾರಂಟಿಗಳಿಗೆ. ಇದೇ ಕಾಂಗ್ರೆಸ್ನ ಪಕ್ಷ ಏನೋ ಪಾಪ ನೂರು ವರ್ಷದ ಇತಿಹಾಸ ಇರ್ತಕ್ಕಂಥ ಪಕ್ಷ ಅಂತ ಕೊಚ್ಕೋತಾರೆ. ಮೂರು ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ.
ಸರ್ ಸುರ್ಜೇವಾಲ ಅವರು
ಹಿಮಾಚಲ್ ಪ್ರದೇಶ ಪ್ಲಸ್ ತೆಲಂಗಾಣ ಆನೆ ವರ್ಜ್ ಆಫ್ ಹಿಮಾಚಲ್ ಪ್ರದೇಶ ಅಂತೂ ನಿಮ್ಗೆ ದಿವಾಳಿ ಎದ್ದೋಗಿದೆ. ಮತ್ತು ಇಲ್ಲಿ ನಿಮಗೆ ತೆಲಂಗಾಣ ಆನೆ ವರ್ಜ್ ಆಫ್ ದಿವಾಳಿ ಎದ್ದೋಗ್ತಕ್ಕಂಥದ್ದು ಬಹಳ ಏನು ದೂರ ಇಲ್ಲ. ತಾವೇನೋ ಕೇಳ್ತಾ ಇದ್ರಿ, ಹೇಳೋಣ.
ಸರ್ ಸುರ್ಜೇವಾಲ ಅವರು ಈಗ ರಾಜ್ಯಕ್ಕೆ ಬಂದಿರೋದು ಮುಖ್ಯಮಂತ್ರಿ ಸ್ಥಾನಕ್ಕೆ ಒಂದು ಕುದುರೆ ವ್ಯಾಪಾರ ಕಟ್ಟಕ್ ಬಂದಿರೋಂತ ಸರ್ಕಾರ ಪತನ ಆಗತ್ತಾ ಹಿಂಗೆ ಸರ್?
ಈಗ ನಾನು ಬೇರೆಯವ್ರ ರೀತಿನಲ್ಲಿ ಸರ್ಕಾರ ಪತನ ಆಗ್ಬಿಡುತ್ತೆ, ನಾಳೆ ಸರ್ಕಾರ ಬಿದ್ದೋಗಿ ಇನ್ನೊಂದು ಸರ್ಕಾರ ರಚನೆ ಆಗ್ಬಿಡುತ್ತೆ ಅಂತ ನಾನು ಹೇಳಕ್ ಸಿದ್ಧ ಇಲ್ಲ. ಆದರೆ ಒಂದಂತೂ ಸತ್ಯ, ಕಾಂಗ್ರೆಸ್ನಲ್ಲಿ ಹಲವು ಗುಂಪುಗಳಿದೆ. ಒಂದಷ್ಟು ಗುಂಪುಗಳು ಸೈಲೆಂಟಾಗಿ ಕೆಲಸ ಮಾಡ್ತಾ ಇದ್ದೆ, ಒಂದಷ್ಟು ಗುಂಪುಗಳು ನೇರವಾಗಿ ಗುಂಪುಗಾರಿಕೆ ಮಾಡ್ತಾ ಇದೆ. ಬಹುಶಃ ಮುಖ್ಯಮಂತ್ರಿಗಳ ಮಗನೂ ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಮುಖ್ಯಮಂತ್ರಿಗಳು ನಿನ್ನೆ ದಿನ ಒಂದು ಸ್ಟೇಟ್ಮೆಂಟ್ ಕೊಟ್ಟಂಗಿದ್ದಾರೆ, ಐದು ವರ್ಷ ಸಂಪೂರ್ಣ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ರಾಜ್ಯದಲ್ಲಿ ಅಂತಕ್ಕಂಥ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇನ್ನು ಹಲವಾರು ಪ್ರಕ್ರಿಯೆಗಳು ನಡೀತಾ ಇದೆ, ಹಲವಾರು ರಾಜಕಾರಣದ ಬೆಳವಣಿಗೆಗಳಾಗ್ತಾ ಇದೆ.
ಸರ್ ಈಗ ಸರ್ ಸರ್ ಈಗ
ನೋಡೋಣ, ಅದೆಂಥದ್ದು ಕ್ರಾಂತಿ ಆಯ್ತದೆ ಕ್ರಾಂತಿ ಆಯ್ತದೆ ಅಂತಾರೆ ಸಿದ್ದರಾಮಣ್ಣನ ಆಪ್ತ ಬಳಗ.
ಸರ್ ಈಗ ಸರ್ ಈಗ ನಿಮ್ಮ ಪಕ್ಷದಲ್ಲಿ ಕಾರ್ಯಕರ್ತರು ಬೇಸರ ವ್ಯಕ್ತಪಡಿಸ್ತಾರೆ. ಅಂದ್ರೆ ಕುಮಾರಣ್ಣವ್ರು ಹೇಳ್ತಾರ B D B J P ಅವ್ರ ಜೊತೆ ನೀವೇ ಹೊಂದ್ಕೊಂಡು ನಡೀರಿ ಅಂದ್ರೆ ಅಂದ್ರೆ ಏನು ನಾವೇ ಕಾಲ್ ದೋಣಿ ಆಗೋಯ್ತ ನಿಮ್ಮ ಪಕ್ಷ ಸರ್?
ಇದು ನಮ್ಮ ಮಿತ್ರತ್ವ, ಪರಸ್ಪರ ಗೌರವ, ಪರಸ್ಪರ ಪ್ರೀತಿ, ಪರಸ್ಪರ ವಿಶ್ವಾಸದ ಮೇಲೆ ನಿಂತಿದೆ. ಇಲ್ಲಿ ಯಾರೂ ಮೇಲಿಲ್ಲ, ಯಾರೂ ಕೀಳಿಲ್ಲ. ಒಂದು ಸನ್ಮಾನ್ಯ ಕುಮಾರಣ್ಣ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇತ್ತೀಚೆಗೆ ಹದಿನಾರನೇ ತಾರೀಕು ಜೆ ಪಿ ಭವನದ ಪಕ್ಷದ ಕಚೇರಿಯಲ್ಲಿ ಬಹಿರಂಗವಾಗಿ ಮಾಧ್ಯಮದ ಮೂಲಕವಾಗಿ ಓಪನ್ ಆಗಿ ಹೇಳಿದ್ದಾರೆ, ನಮ್ಮ ಪಕ್ಷದ ಅಭ್ಯರ್ಥಿಗಳು ಮುಂದಿನ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆ ಇರಲಿ, ಯಾವುದೇ ಸ್ಥಳೀಯ ಚುನಾವಣೆಗಳು ಇರಲಿ, ಸ್ಥಳೀಯ ಚುನಾವಣೆ ಬಗ್ಗೆ ಆಮೇಲೆ ಚರ್ಚೆ ಮಾಡೋಣ, ನಮ್ಮ ಅಭ್ಯರ್ಥಿಗಳು ಎಷ್ಟು ಸ್ಪೀಡಾಗಿ ಆಯಾ ಕ್ಷೇತ್ರದಲ್ಲಿ ಜನಗಳ ಜೊತೆ ಸಂಪರ್ಕವನ್ನು ಹೊಂದ್ಕೊಳ್ತಕ್ಕಂಥ ಕೆಲಸ ಮಾಡ್ತಾರೆ, ನವದೆಹಲಿಯಲ್ಲಿ ಕೂತ್ಕೊಳ್ತಕ್ಕಂಥದ್ದು ಸನ್ಮಾನ್ಯ ಕುಮಾರಣ್ಣ ಅವ್ರು ಮಾಡ್ತಾರೆ. ಕೇಂದ್ರದ ಬಿ ಜೆ ಪಿಯ ನಾಯಕರ ಜೊತೆ ಕೂತ್ ಚರ್ಚೆ ಮಾಡಿ ನಮ್ಮ ಅಭ್ಯರ್ಥಿಗಳಿಗೆ ಅವ್ರು ಯಾವ ರೀತಿ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಜನತೆ ಜೊತೆನಲ್ಲಿ, ಅಕಾರ್ಡಿಂಗ್ಲಿ ನಾವು ಸೀಟ್ ಹಂಚಿಕೆ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತೀವಿ.
ಸರ್ Sir ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನೆಕ್ಸ್ಟು ಸೀಟ್ ಹಂಚಿಕೆ ವಿಚಾರದಲ್ಲಿ ಗೊಂದಲ ಆಗಿ ಮುಂದೆ ಮೈತ್ರಿ ಮುರಿದೋಗೋ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ.
It is too early. ನೋಡಿಪ್ಪ, ಗೊಂದಲಕ್ಕೆ ಎಡೆ ಮಾಡಿಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಕಳೆದ ಸಂಸತ್ ಚುನಾವಣೆ ಸಂದರ್ಭದಲ್ಲಿ ಕೈ ಜೋಡಿಸಿದ್ದೇವೆ. ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ರಾಜಕೀಯದ ಇತಿಹಾಸ ನೋಡ್ಕೊಂಬಂದಿದ್ದೀರಿ. ಅವರು ಅತ್ಯಂತ ಸ್ಪಷ್ಟತೆಯಿಂದ ರಾಜಕಾರಣ ಮಾಡ್ತಕ್ಕಂಥವ್ರು. ಇಲ್ಲಿಯವರೆಗೂ ಅವರೇನು ಸಂಸತ್ ಚುನಾವಣೆವರೆಗೂ ಅವರೇನು ಕ್ಲಿಯರೆನ್ಸ್ ಕೊಟ್ಟಿರಲಿಲ್ಲ ಬಿ ಜೆ ಪಿ ಜೊತೆ. ಹಿಂದೆ ಕುಮಾರಣ್ಣ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾದಾಗಲೂ ಕೂಡ ಸನ್ಮಾನ್ಯ ದೇವೇಗೌಡರಿಗೇನು ಸಂಪೂರ್ಣವಾಗಿ ಸಮಾಧಾನ ಇರಲಿಲ್ಲ. ಅದು ನೋಡಿದ್ದಿ, ರಾಜ್ಯದ ಜನತೆ ನೋಡಿದ್ದಾರೆ, ಅದರಲ್ಲೇನು ಮುಚ್ಚುಮರೆ ಇಲ್ಲ. ಆದರೆ ಇವತ್ತು ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು, ನಮ್ಮ ಭಾರತ ದೇಶ ಇದ್ದಂಥ ಪರಿಸ್ಥಿತಿ, ಈಗ ನಾವು ಇರ್ತಕ್ಕಂಥ ಆರ್ಥಿಕ ಒಂದು ದೊಡ್ಡ ಶಕ್ತಿಯಾಗಿ ಈಗ ಮೂರನೇ ಸ್ಥಾನಕ್ಕೆ ಹೋಗಿ ತಲುಪ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಮುಂದೊಂದಿನ ಒಂದನೇ ಸ್ಥಾನಕ್ಕೆ ಆರ್ಥಿಕ ದೊಡ್ಡ ಶಕ್ತಿಯಾಗಿ ಭಾರತ ದೇಶ ಹೋಗಿ ನಿಲ್ಲಬೇಕು ಅಂತಕ್ಕಂಥ ದೇಶದ ಪ್ರಧಾನಮಂತ್ರಿಗಳ ಚಿಂತನೆ ಏನಿದೆ, ಅವ್ರ ಕಾರ್ಯಕ್ರಮಗಳೇನಿದೆ, ಅದನ್ನು ಮೆಚ್ಚಿ ಅವರ ಜೊತೆಯಲ್ಲಿ ಜನತಾದಳ ಪಕ್ಷವು ಒಂದು ಬೆಂಬಲವಾಗಿ ನಿಂತ್ಕೋಬೇಕು. ಎನ್ ಡಿ ಎ ಪಾರ್ಟ್ನರ್ ಆಗಿ ನಮ್ಮ ಎಕ್ಸ್ಟೆಂಡೆಡ್ ಸಪೋರ್ಟನ್ನು ನಾವು ಕೊಟ್ಟಿದ್ದೇವೆ. ಅದರಲ್ಲಿ ಯಾವುದೇ ನೋಡಿ ಡೌಟ್ ಇಟ್ಕೋಬೇಡಿ. ನಮ್ಮಲ್ಲಾಗಲಿ, ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ನಮ್ಮ ಸ್ನೇಹಿತರು ಭಾರತೀಯ ಜನತಾ ಪಾರ್ಟಿ ಆಗಲಿ, ನಾವೆಲ್ಲ ಈ ರಾಜ್ಯದ ಸಮಗ್ರ ಅಭಿವೃದ್ಧಿ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀವಿ. ನಾವು ಒಟ್ಟಾಗಿ ಹೋಗ್ತೀವಿ, ಒಗ್ಗಟ್ಟಾಗಿ ಹೋಗ್ತೀವಿ. ನಮ್ಮಲ್ಲಿ ಯಾವುದೇ ರೀತಿ ಅಸಮಾಧಾನ ಕೆಡೆ ಮಾಡಿಕೊಡಲ್ಲ.
ಸರ್ ಅಂದ್ರೆ ಫಿಫ್ಟಿ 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 ಸೀಟ್ ಕೇಳ್ತೀರಾ ಅಂತ ಸರ್?
ಬಿಜೆಪಿ ಜೊತೆ ಅಲಯನ್ಸ್ ಆದ್ರೆ ಸರ್, ಬಿಜೆಪಿ ಅಲಯನ್ಸ್ ಆಗಿ ಇಲ್ಲಿವರೆಗೂ ಯಾವ ಜೆ ಡಿ ಎಸ್ ಬಿಜೆಪಿ ಪ್ರತಿಭಟನೆ ಭಾಗಿಯಾದ್ರಿ ಸರ್ ತಾವು?
ಸರ್
ನೋಡಿ, ಒಂದು ಮೂಡದ ವಿಚಾರವಾಗಿ ಜೊತೆಯಲ್ಲಿ ವಾಲ್ಮೀಕಿ ನಿಗಮದಲ್ಲಿ ಆದಂಥ ಯಾವ ರೀತಿ ಒಂದು ಹಣಕಾಸಿನ ಸಮಸ್ಯೆಗಳಾಗಿ ಈಗ ಮಂತ್ರಿಗಳು ಒಳಗಡೆ ಹೋಗಾಗಿದೆ. ಈಗ ನ್ಯಾಯಾಲಯದಲ್ಲಿ ಈಗ ಆಲ್ರೆಡಿ ಸಿ ಬಿ ಐ ತನಿಖೆಗೂ ಕೂಡ ಕೊಟ್ಟಿದ್ದಾರೆ. ಈ ಬೆಳಗ್ಗೆ ಪತ್ರಿಕೆ ಓದ್ತಾ ಇದ್ದೆ ನಾನು. ಆ ಸಂದರ್ಭದಲ್ಲಿ ಒಟ್ಟಾಗಿ ಒಗ್ಗಟ್ಟಾಗಿ ಹೋರಾಟವನ್ನು ಕೈಗೆತ್ಕೊಂಡಿದ್ವು. ಸೆಷನ್ ನಡಿಬೇಕಾದಂಥ ಸಂದರ್ಭದಲ್ಲೂ ಒಟ್ಟಾಗಿ ಹಲವಾರು ರಾಜ್ಯದ ವಿಚಾರಗಳ ಬಗ್ಗೆ ಧ್ವನಿಗೂಡಿಸಿದ್ದೇವೆ. ನಾವು ಒಂದು ರಾಜಕೀಯ ಪಕ್ಷ, ಬಿ ಜೆ ಪಿನೂ ಕೂಡ ಒಂದು ರಾಜಕೀಯ ಪಕ್ಷ. ಒಂದಷ್ಟು ಬಾರಿ ಪ್ರತ್ಯೇಕವಾಗಿ ಹೋರಾಟಗಳು ಮಾಡಬೇಕಾಗ್ತದೆ. ನಾವೇನು ಅಗ್ರಿಮೆಂಟು ಎಲ್ಲ ಹೋರಾಟನೂ ಜೊತೆಯಲ್ಲಿ ಮಾಡ್ತೀವಿ ಅಂತಕ್ಕಂಥದ್ದು ನಾವೇನು ಅಗ್ರಿಮೆಂಟ್ ಸೈನ್ ಹಾಕಿಲ್ಲ. We are N D A partners, very clear.
ಅಂದ್ರೆ ಬಿಜೆಪಿ ಜೊತೆ ಕುಟುಂಬ ಅಷ್ಟೇ ಅಲಯನ್ಸ್ ಇತ್ತು, ಪಕ್ಷ ಇಲ್ಲ.
ನೋಡಿಪ್ಪ, ಯಾವಾಗ ಪ್ರತ್ಯೇಕವಾಗಿ ಮಾಡಬೇಕು, ಯಾವಾಗ ಜೊತೆಗೂಡಿ ಹೋರಾಟಗಳು ಮಾಡಬೇಕು, ಕೈ ಎತ್ಕೊಳ್ತೀವಿ. ಸೂಕ್ತವಾದ ಸಮಯ ಸಂದರ್ಭ ನೋಡಿ ಜೊತೆಲಿ ಹೋಗ್ತೀವಿ.
ಸರ್ ಮುಂದಿನ ಚುನಾವಣೆ ಫಿಫ್ಟಿ ಫಿಫ್ಟಿ ಹಂಗೆ ಸೀಟ್ ಕೇಳ್ತೀರಾ ಅಂತ ರಾಜ್ಯದಲ್ಲಿ?
ಇಲ್ಲ, ಮುಂದೆ ಮಾತಾಡೋದಪ್ಪ, it is too early, it is premature. ಈಗ ನಾನು ಸಂಘಟನೆಗೆ ಬಂದಿದ್ದೀನಿ, ಪಕ್ಷ ಸಂಘಟನೆ ಆಗಬೇಕು, ಅಭ್ಯರ್ಥಿಗಳ ಸ್ಪೀಡ್ ಆಗಬೇಕು, ಕಾರ್ಯಕರ್ತರುಗಳ ಸ್ಪೀಡ್ ಆಗಬೇಕು.
ಹಾಗಾಗಿ ಮುಂದೆ ಕೂತ್ಕೊಂಡು ಚರ್ಚೆ ಮಾಡೋಣ. ಸೀಟಿನ ವಿಚಾರ ಬಂದಾಗ ಕುಮಾರಣ್ಣ ಅವರಿದ್ದಾರೆ, ದೇವೇಗೌಡರು ಸಾಹೇಬರಿದ್ದಾರೆ, ಗೃಹ ಸಚಿವರಿದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷರು, ಭಾರತೀಯ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಇರ್ತಾರೆ, ಪ್ರಧಾನಮಂತ್ರಿಗಳಿರ್ತಾರೆ, ಕೂತ್ಕೊಂಡು ಚರ್ಚೆ ಮಾಡಿ.
ಸರ್ ಸರ್ ಕೊನೆಯದಾಗಿ ಬೀದರ್ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಮುಂದೆ ಮೂರ್ನಾಲ್ಕು ಸೀಟ್ ಗೆಲ್ತಾ ಇತ್ತು ಸರ್. ಈ ಬಾರಿ ಒಂದು ಸೀಟು ಗೆದ್ದಿಲ್ಲ. ಈ ಈ ಜಿಲ್ಲೆಯಲ್ಲಿ ಯಾವ ರೀತಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ ಸರ್ ಈ ಬಾರಿ?
ತಾವೇ ಹೇಳ್ದಂಗೆ ಜನತಾದಳ ಪಕ್ಷ ಹಿಂದೆ ಮೂರರಿಂದ ನಾಲ್ಕು ಶಾಸಕ ಮಿತ್ರರನ್ನ ಹೊಂದಿರತಕ್ಕಂಥ ಉದಾಹರಣೆಗಳು ಇತಿಹಾಸ ಪಕ್ಷಕ್ಕೆ ಇದೆ. ಹಾಗಾಗಿ ಇವತ್ತು ನಾವು ಪಕ್ಷವನ್ನು ಬೇರ್ಮಟ್ಟದಿಂದ ಕಟ್ಟಬೇಕು ಅಂತಕ್ಕಂಥದ್ದು ತೀರ್ಮಾನವನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ ಒಂದು ಕೇಡರ್ ಬೇಸ್ಡ್ ಪಾರ್ಟಿಯಾಗಿ ನಮ್ಮ ಪಕ್ಷವನ್ನು ಹೊರಗೆ ತಗೊಂಡು ಬರ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಾಳೆನೇನು ಚುನಾವಣೆ ಇಲ್ಲ, ಇನ್ನೂ ಮೂರು ವರ್ಷ ಇದೆ. ಜನರ ಜೊತೆ ನಾವು ಇದ್ದೇವೆ, ಇರ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ತುಂಬಬೇಕಾಗಿದೆ. ಆ ಕೆಲಸವನ್ನು ನಾವು ಮಾಡ್ತೇವೆ. Thank you.
Tarun Nagpal Patil is my son.
ಹಾ ಹಾ ಅವರೇ ಬ್ರದರ್, ಚೆನ್ನಾಗಿದೆ.
ಬರ್ರಿ, ಇಲ್ಲಿ ಕಟ್ಟಿ ಬರ್ರಿ, ಇಲ್ಲಿ ಬರ್ರಿ.
ಬನ್ನಿ ಅಧ್ಯಕ್ಷ.
ಸರ್ ಬನ್ನಿ.
ನೋಡಿ ಅಡಂಗಿರ ಪೂರ
ತಾಲೂಕು ಅಧ್ಯಕ್ಷ ಸರ್, ತಾಲೂಕು ಅಧ್ಯಕ್ಷರು ಬೇಕು ಅಂತ ಹೇಳಿದೆ.
ಇಲ್ಲ, ತಲೆ ಮೇಲೆ ಬೇಕಲ್ಲ ಮ್ಯಾಲ ಹೋಗ್ಬೇಕಾದ್ರ.
ತಮ್ಮ ಮನವಿಗೋಸ್ಕರನೇ ಸ್ಪಂದಿಸಿ ಸುರೇಶ್ ಅಣ್ಣ ಅವ್ರು ಬಂದಿದ್ದಾರೆ. ಜರೂರ್ ಜರೂರ್ ಸರ್.
चार बार वर्ल्ड टूर किए। सेकेंड वर्ल्ड टूर में बीदर आए फिफ्टीन ट्वेल्व में। तब यहाँ पर पानी सॉल्टी था, अभी भी सॉल्टी ही है मैक्सिमम प्लेसेस पे। तो लोगों ने जब रिक्वेस्ट किया बीदर के, तो उन्होंने राइट अपना पैर लगाया, तो वहाँ पर से स्प्रिंग ऑफ स्वीट वाटर मिला। तो since fifteen twelve till now the spring of sweet water continuous more.
ಕೊಟ್ರಾ?
This is the history of this.
ಇತಿಹಾಸ.
और और भी एक इतिहास है, जब पांच पहले खालसा बने थे सिख, उसमें से एक बीदर के थे साहिब सिंह। यहाँ से फाइव किलोमीटर मरकल गांव में उनका था। काफी हिस्ट्री है पंजाब से यहाँ का जुड़ा हुआ।
हिस्ट्री जो है सिख का बीदर को रिलेटेड है सर। तलवाड़ा भाई साहिब सिंह जी महाराज जी गाँव इसी बहुत संगत अभी तकरीबन ग्यारह बजे से तकरीबन बोले तो तीन बजे तक इतना पब्लिक रहता, जितना नांदेड़ आता वो पूरा इधर होता जाता है।
Daily five to ten thousand all over the world.
ऐसा है सर, सिख पंथ की जो स्थापना हुई थी ना, गुरु गोविंद सिंह जी साहब ने पहले पांच आदमियों को अलग अलग जातियों से चुने, सब अलग अलग जातियों से। उन पांच में से एक आदमी उनका साहिब सिंह इधर के,
बीदर को नहीं थे सर।
उनको सिंह बना के फिर गुरु गोविंद सिंह जी साहब आए। तो इतनी इम्पोर्टेंट हिस्ट्री है।
आइए
ಅಯ್ಯ ಅಯ್ಯ ಸರ್, ಪ್ಲೀಸ್.
आप बाहर से ले लो। अच्छा
बैठ जा थोड़ा, हाँ, थोड़ा
ಅಲ್ಲೇ ಕೂತ್ಕೊಳ್ಸಿ.
ಸೈಡ್.
ಒಳಗಡೆ
ನೀರು ಬರ್ತಾರೆ.
ನೀರು ಬರ್ತಾ ಇದೆ. Allergies, all this, they drink this water and they get cured. And almost all the I A S, I P S throughout the country, this holy water goes. And people have drank, there lot of miracles have happened. ಅವ್ರ ಜೀವನದಲ್ಲಿ ಬಹಳ ಬಹಳ ಇದಾಗಿದೆ. ಕೆಲವರಿಗೆ ಕಷ್ಟಗಳು ಇರ್ತದೆ, ದುಃಖಗಳು ಇರ್ತದೆ, ಅದು ಕೂಡ ಪರಿಹಾರ ಆಗಿದೆ. Then some science we don't know, this is beyond science.
Power power is power is
ಕೊಡ್ತಾರೆ, ಈಗ ಅಲ್ಲಿ ತೆಗೆದಿಕ್ಕಿದ್ದಾರೆ, ಅಲ್ಲಿದ್ದ ಕೊಡ್ತಾರೆ. पानी निकाल के रखिए.
ಅಲ್ಲಿ ಅಲ್ಲಿ ಅಲ್ಲೇ ಅಲ್ಲೇ ಕೊಡ್ತಾರೆ, ಇಲ್ಲಿ ಕೊಡಲ್ಲ, ಅಲ್ಲಿ ಇಟ್ಟಿದ್ದಾರೆ.
तीर्थ तीर्थ निकाल ये।
ತಗೊಂಡೆ.
ಒಂಚೂರು ಹಿಂದೆ ಬಾ, ಒಂಚೂರು ಹಿಂದೆ ಬಾ, ಲೈಟ್ ಹಾಕಿ ಸ್ವಲ್ಪ.
Dedicated to Azadi.
ಒಂಚೂರು ಹಿಂದೆ ಬಾ.
Completed. And every year I conducted a uh, Say No to Drugs rally in Bangalore, in front of Vidhan Soudha to Bangalore, Vrindavan College of Bangalore. More than one thousand bikers in Bangalore.
Zarur zarur zarur, please please.
J D S ಪಕ್ಷ.
ನಿಂತ್ಕೊಂಡು ತಗೋಣ ಒಂದು.
ಚೂರು ಹಿಂದೆ ಬಾ ನಂಗೆ ಯಾಕೆ ಮುಂದಕ್ಕೆ?
ಹಾಂ, ಬನ್ನಿ ಬನ್ನಿ ಬನ್ನಿ.
ಏಯ್.
ਨੌਵੇਂ ਸਾਹਿਬ ਖਾਨ ਸਾਹਿਬ ਪਾਤਸ਼ਾਹ ਸਾਹਿਬ ਸ੍ਰੀ ਗੁਰੂ ਗੋਬਿੰਦ ਸਿੰਘ ਮਹਾਰਾਜ ਸਾਹਿਬ ਖਾਨ ਸਾਹਿਬ ਦਸਾਂ ਪਾਤਸ਼ਾਹੀਆਂ ਦੇ ਗੁਰੂ ਗ੍ਰੰਥ ਸਾਹਿਬ ਜਹਾਜ਼ ਪਾਤਸ਼ਾਹ ਸ਼੍ਰੀ ਗ੍ਰੰਥ ਸਾਹਿਬ ਪਾਠ ਦਰਸ਼ਨ ਦੀ ਦਾਤਾ ਧੰਨ ਖਾਲਸਾ ਸਾਹਿਬ ਗੁਰੂ ਜੀ ਵਾਰ ਅੰਤਰਜਾਮੀ ਅਕਾਲ ਪੁਰਖ ਵਾਹਿਗੁਰੂ ਜੀ ਆਪ ਜੀ ਦੀ ਅਪਾਰ ਬੇਅੰਤ ਬਖਸ਼ਿਸ਼ ਕਿਰਪਾ ਕਰਨ ਪ੍ਰਭ ਨੇ ਆਪ ਜੀ ਦੇ ਲੰਗਰ ਨੂੰ ਸ਼੍ਰੀ ਨਿਖਿਲ ਜੀ ਕਰੀ ਵਾਸਤੇ ਪਾਤਸ਼ਾਹ ਆਪ ਜੀ ਦੇ ਪਾਵਨ ਪਵਿੱਤਰ ਸਥਾਨ ਗੁਰਦੁਆਰਾ ਸਾਹਿਬ ਨਾਨਕ ਦੇ ਆਪ ਜੀ ਦਰਸ਼ਨਾਂ ਵਾਸਤੇ ਪੁੱਜੇ ਕਿਰਪਾ ਕਰਨੀ, ਮਿਹਰ ਕਰਨੀ, ਇਹਨਾਂ ਤੇ ਵਿਸ਼ੇਸ਼ ਮਿਹਰ ਭਰਿਆ ਰੱਖਣਾ, ਇਸੇ ਤਰ੍ਹਾਂ ਪੇਸ਼ ਕਰਨ ਦੀ ਸੇਵਾ।
ಸರ್ ಈ ಕಡೆ
ಬರ್ರಿ ಸರ್, ಸರ್.
ಸರ್ ಈ ಕಡೆ.
Sir sir.
ಹಾಂ ಸರ್. ಸರ್ ಈ ಕಡೆ.
ಹಾಂ, ಆಯ್ತು ಆಯ್ತು. ಒಂಚೂರು ಒಂಚೂರು ಕೈ ಕೈ ಹಾಂ.
Sir sir
ये सब आशीर्वाद है भगवान का है। वाहिगुरु जी का खालसा, वाहिगुरु जी की फतेह। आज गुरुद्वारा साहब नानक जीरे में देवी गौड़ा साहब प्राइम मिनिस्टर साहब के पोतरे और कुमार स्वामी जी के बेटे हमारे भाग है जो उन्होंने आपके दर्शन करे और उनका हम सम्मान करें। हम यहाँ पर कंटिन्यू एक ऐसी सीट है हमारी जनता दल से जो हमेशा जीतती आई है चिंतामणि साहब के, और उनका हम आज के लाज रखे हैं यहाँ पे और हम आगे भी बराबर रखेंगे। वाहिगुरु जी का खालसा, वाहिगुरु जी की फतेह। हम अरदास यही। अभी तो साहब हमारे साहब तो है हमारे।
Oh, from yesterday, from, from yesterday he has been in your this thing only. Papa.
आगे सर गुरुद्वारे के पास फोटो ले लेंगे, वो अच्छा हो।
ಎದುರುಗಡೆ ಬನ್ನಿ, इधर सामने आने दीजिए। ಇನ್ನೊಂದು ಕೊಡ್ಬೇಕಾಯ್ತು ಬಂಟಿ ಜಿ.
ಲೆನ್ಸ್ ಮಾಡ್ಕೊಳ್ಳಿ.
ಅವರಂತ
ಆಯ್ತಣ್ಣ ಎಲ್ಲಾರ್ದು?
ಹಾ ಚಲೋ.
ಆಯ್ತು. ಲೈವ್ ಹಾ ಗಿಂಬಲ್ ಅಣ್ಣ, ದಯವಿಟ್ಟು ನಿಮ್ ದೂರ ಬರ್ಬೇಕು, ಅಷ್ಟತ್ರ ಒಂದ್ ಹೆಂಗೆ.
आइए, मिलेंगे, आइए उधर ही।
ಸರ್ ಒಂಚೂರು ಸೈಡ್ ಪ್ಲೀಸ್.
कहाँ पर है? नीचे सर्टिफिकेट पर खुला है, मतलब चेयर पे, हाँ, नीचे जरा।
ಸಾಹೇಬ್ರು ಸರ್ ಹಚ್ಚಕ.
ಏನ್ ಡೇಟ್ ಅಣ್ಣ? ಎರಡ?
ಸರ್ ಜರ ಸರ್ ಒಂದೇ
ಎಸ್, ಬನ್ನಿ ಸೂರ್ಯಣ್ಣ, ಬನ್ನಿ ಸುರೇಶ್ ಅಣ್ಣ, ಫೋಟೋ ತಗೊಳ್ಳಿ.
ಸುರೇಶ್
ಒಂಚೂರು ಸೈಡಿಗೆ ಬನ್ನಿ,
ಇಬ್ರು ಒಟ್ಟಿಗೆ ನಿಂತ್ಕೊಂಡಾಗಿದೆ.
ಜೊತೆಲಿ ನಿಂತು ಕವರ್ ಮಾಡಬೇಡಿ ಪ್ಲೀಸ್.
ಅಣ್ಣ, ಕ್ಯಾಮ್ರಾ ಕ್ಯಾಮ್ರಾ ತೆಗಿ.
ಆಯ್ತಾ?
ಆಯ್ತು ಅಣ್ಣ.
बहुत बहुत धन्यवाद सर, बहुत शुक्रिया, बहुत बहुत खुशी हुई।
ಆಗ ಇಲ್ಲಿ ನಲವತ್ತೆಂಟು ವಾಟರ್ thanks ಮಾಡಿಸ್ಕೊಟ್ಟಿದ್ರು ಕೆರೆಗಳು. ಅವ್ರ ಕಾಲಿಗೆ ಹತ್ಬಿಟ್ಟಿತ್ತು. ತಂದೆಯವ್ರ ಜೊತೆಗೆ ಜೀಪ್ ಬಿಟ್ಬಿಟ್ಟು ಚೀಫ್ ಇಂಜಿನಿಯರ್ದು ಮೋಟರ್ ಬೈಕಲ್ಲಿ ದೇವೇಗೌಡರು ಹಿಂದ್ಗಡೆ, ತಂದೆಯವ್ರ ಮುಂದ್ಗಡೆ ಮೋಟರ್ ಬೈಕಲ್ಲಿ ಅವಾಗ ಎಮ್ ಎಲ್ ಎ ಅವರಾದ್ಗೆ ಅವಾಗ ಹೋಗಿ ಕರ್ಕೊಂಡೋಗಿ ಇದು ಮಾಡಿಸಿ ಅಲ್ಲಿಂದ ಇಲ್ಲಿ ಬಂದು ಇಲ್ಲಿ ಅವಾಗ ಹಿಸ್ಟ್ರಿಯಲ್ಲಿ ಬರ್ದಿದ್ರು ಇತಿಹಾಸದಲ್ಲಿ. ಅದಾದ್ಮೇಲೆ ಸನ್ಮಾನ್ಯ ಕುಮಾರಸ್ವಾಮೀಜಿಯವರು ಬಂದಿದ್ರು ಮುಖ್ಯಮಂತ್ರಿ ಆದಾಗ, ಅವ್ರು ಬರ್ದಿದ್ರು, ಮುಖ್ಯಮಂತ್ರಿ ಆದ್ರು. ಇಲ್ಲಿ ಸೈನ್ ಮಾಡಿದ್ದಾರೆ. ಈಗ ನಿಖಿಲ್ ಕುಮಾರಸ್ವಾಮೀಜಿಯವರು ಬಂದಿದ್ದಾರೆ, ಈಗ ಸೈನ್ ಮಾಡಿದ್ದಾರೆ, ನೆಕ್ಸ್ಟ್ ಇವರು ಮುಖ್ಯಮಂತ್ರಿ ಆಗ್ತಾರೆ. ಬಹಳ ವಿಶೇಷ ಇದೆ ಈ ಸ್ಥಳದ್ದು, ಮಹಿಮೆ ಇದೆ. ಇಷ್ಟು ಸಣ್ಣ ಕಲ್ಲಿಂದ ನೀರು ಬರ್ತಾ ಇದೆ ಅಂದ್ರೆ ಲುಕ್ ಎಟ್ the miracle. ಇನ್ನವರೆಗೂ ಯಾರಿಗೂ ಗೊತ್ತಿಲ್ಲ ಹೆಂಗ್ ಬರ್ತಾ ಇದೆ ನೀರು ಅಂತ. It's really miracle.
ಬಹಳ ಪವಿತ್ರ.
Very kind of them.
Hospital.
वही तो है बाजी, वाहिगुरु की कृपा है।